ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿ ಮಹೋನ್ನತದಲ್ಲಿ ವಾಸವಾಗಿರುವ ಪರಲೋಕದ ತಂದೆಯೇ, ಸ್ವಾಮಿ, ಈ ನಿನ್ನ ಪುನರುತ್ಥಾನದ ಹಬ್ಬವನ್ನು ಆಚರಿಸುವಂತೆ ನೀನು ಕೊಟ್ಟಂತ ಎಲ್ಲ ಕೃಪೆಗಾಗಿ ಸ್ತೋತ್ರ ಕರ್ತನೆ. ನಮ್ಮನ್ನು ಆಶೀರ್ವದಿಸು, ಬಲಪಡಿಸು. ನಿನ್ನ ಪುನರುತ್ಥಾನದ ಶಕ್ತಿಯಿಂದ ನಮ್ಮೊಬ್ಬೊಬ್ಬರ ಜೀವಿತವನ್ನು ಬಲಪಡಿಸಿ ನಡೆಸಬೇಕೆಂದು ನಮ್ಮ ಒಡೆಯನು ರಕ್ಷಕನು ಆದ ನಜರೇತಿನ ಯೇಸುವಿನ ನಾಮದಲ್ಲಿ ಅತ್ಯಂತ ದೈನ್ಯತೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ನೋಡ್ರಿ, ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಿದರಲ್ಲಿ ತನ್ನ ಮಹಾ ಕರುಣಾನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿದಾತನು ಪರಲೋಕದ ತಂದೆಯಾಗಿದ್ದಾನೆ. ಪ್ರೀತಿಯ ದೇವಜನರೇ, ನಾವು ಒಂದು ಸಾವು ಅಥವಾ ನಮಗೆ ಯಾವುದಾದ್ರೂ ಒಂದು ರೋಗಗಳು ಬರುವಾಗ ನಾವು ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳುವವರಾಗಿರ್ತೇವೆ. ಇಲ್ಲೂ ಸಹ ಅಷ್ಟೇ, ತನ್ನ ಶಿಷ್ಯರು ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿ ಹೂಣಲ್ಪಟ್ಟ ನಂತರ ಅವರಿಗೆ ಯಾವುದೇ ವಿಧವಾದಂತಹ ನಿರೀಕ್ಷೆಯು ಇಲ್ಲದಂತಾಗುತ್ತದೆ. ಏನು ಮಾಡಬೇಕೆಂಬುದಾಗಿ ಅವರಿಗೆ ದಿಕ್ಕು ತೋಚದ ಆಗದ ರೀತಿಯಲ್ಲಿ ಒಂದು ಕೋಣೆಯಲ್ಲಿ ಕೂತ್ಕೊಂಡು ಅವ್ರು ಏನ್ ಮಾಡ್ತಾ ಇರ್ತಾರೆ? ಅಳ್ತಾ ಇರ್ತಾರೆ. ನಮ್ಮ ಸ್ವಾಮಿನ ನಾವು ಕಳ್ಕೊಂಡ್ಬಿಟ್ವಿ. ಅವರು ಈ ತರನು ಯೋಚನೆ ಮಾಡ್ತಾ ಇದ್ದಾರೆ. ಏನಂತ? ಮತ್ತೆ ನಾವು ಏನ್ ಮಾಡಬೇಕು, ಸ್ವಾಮಿ ಇಲ್ದಲೆ ನಮ್ಮ ಉದ್ಯೋಗಕ್ಕೆ ನಾವು ಹಿಂದೆ ಹೋಗ್ಬೇಕಾ? ಈ ತರ ಅನೇಕ ಪ್ರಪಂಚದ ಯೋಚನೆಗಳಿಂದ ತುಂಬಿದವರಾಗಿ, ದಿಗ್ಭ್ರಾಂತರಾಗಿ, ಭಯ ಹಿಡಿದವರಾಗಿ, ಮುಂದೇನು ನಮ್ಮ ಗತಿ ಎಂಬುದಾಗಿ ತನ್ನ ಶಿಷ್ಯರು ಭಯ ಆತಂಕದಲ್ಲಿರುವಾಗ ಮೂರನೇ ದಿನದಲ್ಲಿ ತಾನು ಹೇಳಿದಂತೆ ಕ್ರಿಸ್ತನು ಎದ್ದಿದ್ದಾನೆ. ಮಗ್ದಳು ಮತ್ತು ಮಾರ್ತಳು ಆ ಒಂದು ಸಮಾಧಿ ಸ್ಥಳಕ್ಕೆ ಹೋಗಿದ್ದಾಗ ಅಲ್ಲಿರುವಂತಹ ಕಲ್ಲು ಉರುಳಿರುವುದನ್ನು ಕಂಡು ಇನ್ನೂ ಭಯ ಹಿಡಿದವರಾಗಿ ಅಲ್ಲಿ ನಿಂತಿರುವಾಗ ದೂತನು ಬಂದು, ಸತ್ತವರಲ್ಲಿ ಬದುಕಿರುವವನು ಹುಡುಕುವುದೇಕೆ? ಆತನು ಇಲ್ಲಿಲ್ಲ, ಆತನು ಹೇಳಿದಂತೆ ಆತನು ಎದ್ದಿದ್ದಾನೆ ಎಂಬುದಾಗಿ ದೇವರ ಒಂದು ಶುಭ ಸಂದೇಶವನ್ನು ಮಾರ್ತಳು ಹಾಗೂ ಮರಿಯಳಿಗೆ ಆ ದೂತನು ತಿಳಿಸುವವನಾಗಿದ್ದಾನೆ. ಆದುದರಿಂದ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಬದುಕುವನು ಎಂಬುದಾಗಿ, ಬದುಕುವನು ಇನ್ನೆಂದಿಗೂ ಸಾಯುವುದಿಲ್ಲ ಎಂಬುದಾಗಿ ತನ್ನ ಅಭಯವನ್ನು ನೀಡಿದಂಥ ಕರ್ತನು ಮೂರನೇ ದಿನದಲ್ಲಿ ಸಾವನ್ನು ಗೆದ್ದು ಮರಣವನ್ನು ತುಳಿದು ಈಗ ಜೀವದಿಂದ ಜೀವಿಸುತ್ತಾ ತನ್ನ ಶಿಷ್ಯರಿಗೆ ತನ್ನನ್ನು ಪ್ರಕಟಪಡಿಸುತ್ತಿದ್ದಾನೆ.
ಸಾವೇ ಕೊನೆಯ ಶತ್ರುವಾಗಿದೆ ನಮಗೆ, ಸಾವೇ ಕೊನೆಯ ಶತ್ರುವಾಗಿದೆ. ಅಂತ ಕೊನೆಯ ಶತ್ರುವನ್ನೇ ಸಹ ಯೇಸು ಕ್ರಿಸ್ತನು ತನ್ನ ಬಲದಿಂದ ಅದನ್ನು ತುಳಿದು, ಮರಣವನ್ನೇ ಲಯ ಮಾಡಿ, ಶತ್ರುಗಳನ್ನು ಲಯ ಮಾಡಿ ಜೀವದಿಂದ ಎದ್ದಿದ್ದಾನೆ. ಇಂತಹ ರಕ್ಷಕನನ್ನು ನಾವು ಪಡೆದಿರುವುದು, ಇಂತಹ ದೇವರನ್ನು ಪಡೆದಿರುವುದು ನಾವು ಭಾಗ್ಯವಂತರು. ನೀವು ನೋಡ್ರಿ, ಇಡೀ ಪ್ರಪಂಚದ ಸಮಾಧಿಗಳು ಎಲ್ಲ ಮುಚ್ಚೋಗ್ಬಿಟ್ಟಿದೆ, ಎಲ್ಲ ಗೋರಿಗಳು ಮುಚ್ಚೋಗಿದೆ. ಒಂದೇ ಒಂದು ಗೋರಿ ಮಾತ್ರ ತೆಗೆದಿದೆ, ಅದು ಯೇಸು ಕ್ರಿಸ್ತನ ಒಂದು ಗೋರಿಯಾಗಿದೆ, ಒಂದು ಸಮಾಧಿ ಸ್ಥಳವಾಗಿದೆ. ಅಲ್ಲಿಯೇ ನಮ್ಮ ನಿರೀಕ್ಷೆ, ಅಲ್ಲಿಯೇ ನಮ್ಮ ನಿರೀಕ್ಷೆ. ಯಾರು ಸಹ ನೀನು ಸತ್ತರು ನಿನ್ನನ್ನು ಬದುಕಿಸ್ತೇನೆ ಅಂತ ಯಾರು ಸಹ ಅಭಯವನ್ನು ನೀಡಿಲ್ಲ. ಯೇಸು ಕ್ರಿಸ್ತ ಮಾತ್ರ ನಮಗೆ ಅಭಯವನ್ನು ನೀಡುವಾತನಾಗಿದ್ದಾನೆ. ಆತನು ಸೃಷ್ಟಿಕರ್ತನಾಗಿದ್ದಾನೆ, ನಮ್ಮ ಎಲ್ಲ ಬಲಹೀನತೆಗಳನ್ನು ಬಲ್ಲಾತನಾಗಿದ್ದಾನೆ.